ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಭಾರತೀಯರಿಗೆ ಒಂದು ಹುಟ್ಟುಗುಣ ಅಂತ ಅಂದಿದೆ. ಯಾರಾದರೂ ಏನನ್ನಾದ್ರೂ ಕೊಟ್ಟರು ಅಂದ್ರೆ ಅದನ್ನ ಮರಳಿ ದುಪ್ಪಟ್ಟಾಗಿ ಕೊಡುವಂತಹ ಸ್ವಭಾವ. ಅದು ಪ್ರೀತಿನೇ ಆಗಲಿ ದ್ವೇಷನೇ ಆಗಲಿ, ಯಾರ ಯಾವ ಋಣದಲ್ಲೂ ಸಹ ಭಾರತೀಯರು ಇರೋದಿಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ 22ನೇ ತಾರೀಕಿನಂದು ಭಾರತದ ಮುಕುಟಮಣಿಯಾದ ಕಾಶ್ಮೀರದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದೇ ಹೆಸರು ಆಗಿದ್ದಂತಹ ಪಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸವನ್ನು ಮೆರೆದಿದ್ದಾರೆ. ಕರ್ನಾಟಕ ಮೂಲದ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ಸೇರಿದಂತೆ ಒಟ್ಟು 26 ಪ್ರವಾಸಿಗರನ್ನ ಮತಾಂಧ ರಾಕ್ಷಸರು ಬಲಿ ತೆಗೆದುಕೊಂಡಿದ್ದಾರೆ. ಈ ದಾಳಿಯನ್ನ ಯಾವ ಸಂಘಟನೆ ಮಾಡಲಾಯಿತು, ಯಾವ ಕಾರಣಕ್ಕಾಗಿ ಮಾಡಲಾಯಿತು, ಅದಕ್ಕೆ ಭಾರತದ ಪ್ರತ್ಯುತ್ತರ ಏನಾಗಿತ್ತು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೊಳಗೊಬ್ಬ ಗಜ 107. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮರಳಿ ಸ್ವಾಗತ. ಸ್ನೇಹಿತರೆ, the resistance front ಎಂಬ ಉಗ್ರಗಾಮಿ ತಂಡ ತಾವೇ ಮಾಡಿದ್ದೀವಿ ಅಂತ ಈಗಾಗಲೇ ಒಪ್ಕೊಂಡಿದ್ದಾರೆ. ಈ ಉಗ್ರರ ತಂಡ ಇದಕ್ಕೂ ಮುಂಚೆ ಬಂಡೀಪುರ, ಅನಂತ್ನಾಗ್ ಹಾಗೂ ಅಮರ್ನಾಥ್ಗೆ ತೆರಳುವಂತಹ ಯಾತ್ರಿಗಳ ಮೇಲೆ ತಮ್ಮ ಅಮಾನವೀಯ ಕೃತ್ಯವನ್ನ ಹತ್ಯೆ ಮಾಡುವುದರ ಮೂಲಕ ಅಟ್ಟಹಾಸವನ್ನ ಮೆರೆದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಸ್ನೇಹಿತರೆ, TRF ಲೋಗೋವನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಸಿಡಿ ಮದ್ದುಗಳು, ಬಂದೂಕುಗಳು ಸೇರಿದಂತೆ ಕಾಶ್ಮೀರದ ನಕಾಶೆಯು ಕೂಡ ಅವರ ಲೋಗೋದಲ್ಲಿ ಉಲ್ಲೇಖ ಆಗಿದೆ. ಅವರ ಉದ್ದೇಶ ಏನು ಅಂದ್ರೆ ಕಾಶ್ಮೀರವನ್ನ ವಶಪಡಿಸಿಕೊಂಡು ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡೋದು ಅವರ ಉದ್ದೇಶ ಆಗಿದೆ. ಸ್ನೇಹಿತರೆ, ಗುಡಿಗೆ ಗೋಪುರ, ತೇರಿಗೆ ಕಳಶ, ಮುತ್ತೈದೆಗೆ ಸಿಂಧೂರ ಎಷ್ಟು ಪ್ರಾಮುಖ್ಯತೆಯೋ ಹಾಗೆ ಭಾರತಕ್ಕೆ ಕಾಶ್ಮೀರವು ಅಷ್ಟೇ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಈ ದುಷ್ಕರ್ಮಿಗಳಿಗೆ ಭಾರತದ ಸೇನೆಯನ್ನ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ಕಿಂಚಿತ್ತೂ ಇಲ್ಲ. ಅದಕ್ಕೋಸ್ಕರನೇ ಇಂಥ ಹೇಸಿಗೆ ತಿನ್ನುವ ಕೆಲಸವನ್ನ ಪ್ರತಿ ಬಾರಿ ಮಾಡ್ತಾನೆ ಬಂದಿದೆ. ಸ್ನೇಹಿತರೆ, ಇವರು ಮೂಲತಃ ಪಾಕಿಸ್ತಾನದಲ್ಲಿ ತರಬೇತಿ ಪಡೆದಂತಹ ತಂಡವಾಗಿದೆ. ತಮ್ಮ ಜಾತಿಯ ಅಮಲು ನೆತ್ತಿಗೇರಿದ ಕಾರಣ ಈ ಕೃತ್ಯವನ್ನ ಮಾಡಲಾಗಿದೆ. ಪ್ರವಾಸಿಗರು ಭೇಟಿ ಕೊಟ್ಟಂತಹ ಜಾಗದಲ್ಲಿ ದಾಳಿ ಮಾಡಿದಂತಹ ಈ ಉಗ್ರರ ತಂಡ ಪ್ರಶ್ನೆ ಕೇಳಿದ್ದು ತಮ್ಮ ಜಾತಿ ಧರ್ಮದ ಪ್ರಶ್ನೆಯನ್ನ ಕೇಳಿ ನಂತರ ಗುಂಡಿಟ್ಟು ಕೊಂದಿದ್ದಾರೆ. ಸತತ 20 ನಿಮಿಷಗಳ ಗುಂಡಿನ ದಾಳಿಯಲ್ಲಿ 26ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಸ್ನೇಹಿತರೆ, ಗುಂಡಿಟ್ಟು ಕೊಲ್ಲೋಕ್ಕಿಂತ ಮುಂಚೆ ಅವರ ಜಾತಿ ಧರ್ಮವನ್ನ ತಿಳಿದುಕೊಂಡು ನಂತರ ಗುಂಡಿಟ್ಟು ಕೊಲ್ಲಲಾಗಿದೆ. ಪತಿಯ ಪ್ರಾಣವು ಕಣ್ಣೆದುರೇ ಕಳ್ಕೊಂಡಾಗ ಅಂಗಲಾಚಿ ಬೇಡಿಕೊಂಡಂತಹ ಪತ್ನಿಯರಿಗೆ ನಮ್ಮನ್ನು ಸಹ ಕೊಲ್ರಿ ಅಂತ ಕೇಳಿದ್ದಕ್ಕೆ ಉಗ್ರರು ಕೊಟ್ಟ ಅಟ್ಟಹಾಸದ ಉತ್ತರ, ಹೋಗಿ ಮೋದಿಗೆ ತಿಳಿಸಿ ಎನ್ನುವ ಉತ್ತರ.
ವಿಷಯ ತಿಳಿದ ತದನಂತರ ಪ್ರತಿದಾಳಿಗೆ ಭಾರತವು ಸಜ್ಜಾಗಿತ್ತು. ಶುಭ ಮಂಗಳವಾರದಂದು ಮುತ್ತೈದೆಯರ ಕುಂಕುಮ ಭಾಗ್ಯವನ್ನು ಕಿತ್ತುಕೊಂಡ ರಾಕ್ಷಸರ ಮಾರಣ ಹೋಮಕ್ಕೆ ಸಿದ್ಧರಾಗಿದ್ರು. ಮೇ 7ರ ಮಧ್ಯರಾತ್ರಿ 1:44ಕ್ಕೆ ಪಾಕಿಸ್ತಾನದಲ್ಲಿ ನೆಲೆಯೂರಿದ್ದ ಭಯೋತ್ಪಾದಕರ 9 ಉಗ್ರರ ನೆಲೆಯನ್ನ ನೆಲಸಮ ಮಾಡಿದೆ. ಭಾರತ ಸೇನೆಯು 3 ಪಡೆಯ ಜಂಟಿ ಕಾರ್ಯಾಚರಣೆಯಲ್ಲಿ ತೊಡಗುತ್ತದೆ. ಭಯೋತ್ಪಾದಕರ ಮುಖ್ಯ ಕಚೇರಿಗಳನ್ನೇ ಟಾರ್ಗೆಟ್ ಮಾಡಿದಂತಹ ಸೇನೆ ಧ್ವಂಸ ಮಾಡಿ ಹಾಕಿತ್ತು. ಬರೋಬ್ಬರಿ 25 ನಿಮಿಷಗಳ ಕಾಲ ದಾಳಿ ಮಾಡಿದಂತಹ ಸೇನೆ ಉಗ್ರರ 9 ಶಿಬಿರಗಳನ್ನ ಧ್ವಂಸ ಮಾಡಿ 80ಕ್ಕೂ ಹೆಚ್ಚು ಜನ ಉಗ್ರರ ಪ್ರಾಣವನ್ನ ತೆಗೆದುಕೊಂಡಿದೆ. ಸ್ನೇಹಿತರೆ, ಆಪರೇಷನ್ ಸಿಂಧೂರ ಎಂಬ ಹೆಸರಿನಲ್ಲಿ ಈ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಸಿಂಧೂರ ಎಂಬ ಪದವು ಭಾರತೀಯ ಸಂಸ್ಕೃತಿಯ ಶಕ್ತಿ, ರಕ್ಷಣೆ, ಸಮೃದ್ಧಿ, ಸೌಭಾಗ್ಯ ಹಾಗೂ ಶಕ್ತಿ ದೇವತೆಗಳ ಸಂಕೇತವಾಗಿದೆ. ಭಾರತ ಸೇನೆಯ ಧೈರ್ಯ, ತ್ಯಾಗ, ಶೌರ್ಯ ಮತ್ತು ದೇಶವನ್ನು ರಕ್ಷಿಸುವ ಸಂಕಲ್ಪದ ಸೂಚ್ಯಂಕ ಇದಾಗಿತ್ತು. ಅಷ್ಟಲ್ಲದೆ ಭಾರತದ ಮುಕುಟಮಣಿಯಾದ ಭಾರತದ ತಿಲಕವಾಗಿರುವಂತಹ ಕಾಶ್ಮೀರ ಹಾಗೂ 28 ಜನರ ಕುಂಕುಮ ಸೌಭಾಗ್ಯವನ್ನು ಅಳಿಸಿದಂತಹ ಉಗ್ರರ ಅಟ್ಟಹಾಸಕ್ಕೆ ಪ್ರತೀಕಾರ ಇದಾಗಿತ್ತು. ಉಗ್ರರ ಮಾತಿನಂತೆ ಮೋದಿಗೆ ಹೋಗಿ ತಿಳಿಸು ಎಂಬ ನುಡಿಯನ್ನ ಕೇಳಿದಂತಹ ಆ ತಾಯಿ ಮೋದಿಗೆ ಹೇಳಿದ್ದು ನಿಜ, ಅದಕ್ಕೆ ಪ್ರತೀಕಾರವನ್ನ ಮೋದಿ ತೆಗೆದುಕೊಂಡಿದ್ದು ನಿಜ. ಇದನ್ನೆಲ್ಲ ನೋಡ್ತಾ ಇದ್ರೆ ಸ್ನೇಹಿತರೆ, ಮುಂಚೆ ನಮ್ಗೆ ಯಾರಾದ್ರೂ ಉಗ್ರರು ದಾಳಿ ಮಾಡಿದಾದ್ಮೇಲೆ ಅವರಲ್ಲಿ ಯಾರಾದ್ರೂ ಒಬ್ರು ಉಗ್ರರು ಸಿಕ್ಕಾಕೊಂಡ್ರು ಅಂದ್ರೆ ಅವರಿಗೆ ಊಟ, ವಸತಿ, ಸುಮ್ಮನೆ ಎಲ್ಲ ಸಮಯ ಹಾಳು ಮಾಡ್ತಾ ಇದ್ವಿ. ಆ ತರದ ಯಾವುದೇ ಘಟನೆಗಳು ಕಾಣಸಿಗೋದಿಲ್ಲ. ಯಾರಾದ್ರೂ ನಮ್ಮ ಮೇಲೆ ಉಗ್ರರು ದಾಳಿ ಮಾಡಿದ್ರೆ ಅಂದ್ರೆ ಪ್ರತೀಕಾರವಾಗಿ ಈ ತರ ಅಟ್ಯಾಕ್ ಮಾಡಿ ಗುಂಡಿಟ್ಟು ಕೊಂದ್ರೆ ಅವ್ರಿಗೆ ಎಲ್ರಿಗೂ ಸಮಾಧಾನ ಆಗುತ್ತೆ. ಬರೀ ಇದೊಂದು ವಿಚಾರ ಅಂತ ಅಲ್ಲ, ಈ ವಿಷಯ ರೇಪ್ ಮಾಡುವಂತಹ ದುಷ್ಕರ್ಮಿಗಳು ಸಹ ಇದೇ ಉತ್ತರ ಸಿಕ್ಕರೆ ಎಷ್ಟೋ ಜನಕ್ಕೆ ನೆಮ್ಮದಿ ಸಿಗುತ್ತದೆ. ಸ್ನೇಹಿತರೆ, ಪಾಕಿಸ್ತಾನದ ಮೇಲೆ ಯಾವುದೇ ತರದ ದ್ವೇಷ ಇಲ್ಲ. ಆದರೆ ಪಾಕಿಸ್ತಾನ ಏನು ಬೆಂಬಲ ಕೊಡ್ತಾ ಇತ್ತಲ್ಲ ಉಗ್ರಗಾಮಿಗಳಿಗೆ, ಅದಕ್ಕೆ ತೀವ್ರವಾದ ವಿರೋಧ ಯಾವಾಗ್ಲೂ ಇದೆ. ಇದಕ್ಕೆ ಪ್ರತೀಕಾರವಾಗಿ ಪಾಕಿಸ್ತಾನ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡಬಹುದು. ಆದ್ರೆ ಒಂದಂತೂ ಸತ್ಯ, ಭಾರತದವರು ಯಾವುದಕ್ಕೂ ಎದೆಗುಂದದೆ ಧೈರ್ಯವಾಗಿ ಎದುರಿಸಲು ಸಿದ್ಧರಾಗಿದ್ದಾರೆ. ಸ್ನೇಹಿತರೆ, TRF ತಂಡದಲ್ಲಿ ಇರುವಂತಹ ಉಗ್ರಗಾಮಿಗಳಿಗೆ ತಮ್ಮ ಧರ್ಮದ ಅಮಲು ಹೆಚ್ಚಾಗಿತ್ತು. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಅವ್ರಿಗೇನಾದ್ರೂ ಧರ್ಮದ ಅಮಲು ಹೆಚ್ಚಾಯ್ತು ಅಂದ್ರೆ ಅವರು ಸನ್ಯಾಸಿಗಳಾಗ್ತಾರೆ ವಿನಃ ಭಯೋತ್ಪಾದಕರು ಆಗೋದಿಲ್ಲ. ಕೆಲವು ತಿಂಗಳ ಹಿಂದೆ ನಡೆದಂತಹ ಪ್ರಯಾಗ್ರಾಜನ ಕುಂಭಮೇಳದಲ್ಲಿ ಎಷ್ಟೋ ಉದ್ಯಮಿಗಳು, ಇಂಜಿನಿಯರ್ಗಳು, ವ್ಯವಹಾರಸ್ಥರು ಎಲ್ಲವನ್ನ ಸರ್ವವನ್ನ ತ್ಯಜಿಸಿ ಭಕ್ತಿಯ ಅಮಲು ಹೆಚ್ಚಾಗಿ ಸನ್ಯಾಸತ್ವವನ್ನು ಸ್ವೀಕರಿಸಿದ್ರೆ ವಿನಃ ಯಾವುದೇ ತರದ ಉಗ್ರರ ಅಟ್ಟಹಾಸ ತೋರಿದ ರೀತಿ ಯಾರೊಬ್ರು ತೋರಿಲ್ಲ. ಉಗ್ರಗಾಮಿಗಳಿಗೆ ಬೆಂಬಲವಾಗಿ, ಪಾಕಿಸ್ತಾನಿಗಳಿಗೆ ಬೆಂಬಲವಾಗಿ ನಿಂತಿದ್ದು ಕಾಶ್ಮೀರದಲ್ಲಿ ನೆಲೆಯೂರಿರುವಂತಹ ಭಾರತ ಮೂಲದ ಕೆಲವು ಕಪಟ ಮುಸಲ್ಮಾನರು. ಇಲ್ಲಿಯೇ ಊಟ, ಇಲ್ಲಿಯೇ ವಸತಿ, ಇಲ್ಲಿಯ ಸೌಲಭ್ಯಗಳನ್ನ ಎಲ್ಲವನ್ನೂ ತೆಗೆದುಕೊಂಡು ಆ ಪಾಪಿ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಸಹಾಯ ಮಾಡ್ತಾ ಇದೆ. ತಿಂದ ತಟ್ಟೆಯಲ್ಲಿ ಹೇಸಿಗೆಯನ್ನ ಮಾಡುವಂತ ಕೆಲಸ ಇಲ್ಲಿನ ಕೆಲವೊಂದಿಷ್ಟು ಕಾಶ್ಮೀರಿ ಮೂಲದ ಮುಸಲ್ಮಾನರು ಮಾಡಿದ್ದಾರೆ ಸ್ನೇಹಿತರೆ. ಪುರಾತನ ಕಾಲದಿಂದಲೂ ನಮಗೆ ಇದೇ ಆಗಿರೋದು. ಯಾರೋ ಒಬ್ಬ ಪರಾಕ್ರಮಶಾಲಿಯನ್ನ ಹೊಡೆದುಳಿಸ್ಬೇಕು ಅಂದ್ರೆ ಅಲ್ಲಿಯವರಿಂದಾನೇ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮೊದಲಿಂದಾನು ಮಾಡ್ಕೊಂತಾನೆ ಬಂದಿದ್ದಾರೆ. ಎಲ್ಲವುಗಳ ಮಧ್ಯೆ ಕರ್ನಾಟಕ ಕಾಂಗ್ರೆಸ್ ಘಟಕದ ಟ್ವಿಟ್ಟರ್ ಪೇಜ್ ನಲ್ಲಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಮನುಕುಲದ ಅತ್ಯಂತ ಶಕ್ತಿಯುತ ಅಸ್ತ್ರ ಎಂದರೆ ಶಾಂತಿ ಎಂಬ ಮಹಾತ್ಮ ಗಾಂಧಿಯ ವಾದವನ್ನ ಉಲ್ಲೇಖ ಮಾಡಿ ಟ್ವೀಟ್ ಮಾಡಿದ್ರು ಸ್ನೇಹಿತರೆ. ಇದೇ ಟ್ವೀಟ್ ಅನ್ನ, ಇದೇ ಮಾತನ್ನ ಯಾರಾದ್ರೂ ಒಬ್ರು ಉಗ್ರಗಾಮಿಗಳ ಎದುರುಗಡೆ ಹೋಗಿ ಹೇಳಕ್ ಸಾಧ್ಯನಾ? ಇದೇ ಶಾಂತಿ, ಇದೇ ಮನುಕುಲದ ಬಗ್ಗೆ ನಿಮ್ಗೆ ಹೇಳಕ್ ಆಗುತ್ತಾ? ಈ ಪೋಸ್ಟ್ಗೆ ವಿರೋಧ ವ್ಯಕ್ತವಾದ ನಂತರ ಎಚ್ಚೆತ್ತುಕೊಂಡು ನಂತರ ಟ್ವೀಟ್ ಅನ್ನ ಡಿಲೀಟ್ ಮಾಡಲಾಗಿದೆ. ಸ್ನೇಹಿತರೆ, ಇಲ್ಲಿ ನಮ್ಮವರೇ ನಮಗೆ ಸಹಾಯ ಮಾಡದೆ ಪಾಪಿ ಪಾಕಿಸ್ತಾನಕ್ಕೆ ಬೆಂಬಲಿಸುವಂತಹ ಕೆಲವೊಂದಿಷ್ಟು ಜನಾಂಗ ಹಾಗೂ ಈ ವ್ಯಕ್ತಿಗಳಿಗೆ ಏನಿದ್ದಾರೆ ಅವ್ರನ್ನೆಲ್ಲ ಮುಂಚೆ ಇಲ್ಲಿಂದ ಹೊಡೆದೋಡಿಸಿದ್ರೆ ನೆಮ್ಮದಿ ವಾತಾವರಣ ಇಲ್ಲೆಲ್ಲ ಸೃಷ್ಟಿಯಾಗುತ್ತೆ. ಭಾರತ ಮಾತೆಯನ್ನ ನಾವು ಪೂಜಿಸ್ತಾ ಇದ್ದೀವಿ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಸ್ನೇಹಿತರೆ, ಒಂದು ಊರಲ್ಲಿ 20 ಜನ ವಾಸ ಮಾಡ್ತಾ ಇರ್ತಾರೆ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಅವ್ರಿಗೆ ನೀರಿನ ಕೊರತೆ ಕಾಡ್ತಾ ಇರುತ್ತೆ. ಅವಾಗ ಬಾವಿ ತೋಡ್ಬೇಕು ಅಂತ ಹೇಳಿದಾಗ 20 ಜನನು 20 ಹತ್ರ ಗುಂಡಿ ತೋಡಕ್ ಶುರು ಮಾಡ್ತಾರೆ. ಒಬ್ಬೊಬ್ರು ಹತ್ತತ್ತು ಅಡಿಗಿಂತ ಹೆಚ್ಚು ಗುಂಡಿ ತೋಡಿದ್ರು ಸಹ ಯಾರೊಬ್ಬರಿಗೂ ನೀರು ದೊರೆಯೋದಿಲ್ಲ. ಅದಾದ ನಂತರ ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಒಂದೇ ಜಾಗದಲ್ಲಿ ಒಬ್ಬೊಬ್ರು ಹತ್ತತ್ತಡಿಯಂತೆ 20 ಜನನು ಗುಂಡಿ ತೋಡಿದಾಗ ಬಾವಿ ಆಗುತ್ತೆ, ನೀರು ಸಿಗುತ್ತೆ, ಎಲ್ಲರೂ ಸಮಾನವಾಗಿ ಹಂಚ್ಕೊಂಡು ಬಾಳ್ತಾರೆ. ಇದ್ರ ಉದ್ದೇಶ ಏನು ಅಂದ್ರೆ, ನಾವು ಜಾತಿ ಪಂಥಗಳನ್ನ ಬೇರೆ ಬೇರೆ ಮಾಡ್ಕೊಂಡು ಹತ್ತತ್ತಡಿಯಂತೆ ಬಾವಿಯನ್ನ ತೋಡ್ತಾ ಇದೀವಿ. ಅದರಿಂದ ಯಾರೊಬ್ರಿಗೂ ನೀರ್ ಸಿಗೋದಿಲ್ಲ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಸನಾತನ ಧರ್ಮದ ನೆಲೆಯಲ್ಲಿ ಒಂದೇ ಕಡೆ ಎಲ್ಲರೂ ಜಾತಿ ಪಂಥತೆಯನ್ನ ತೊರೆದು ಒಂದೇ ಕಡೆ ಗುಂಡಿಯನ್ನ ತೊಡೆದ್ರೆ ಸನಾತನ ಧರ್ಮಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ನೀರ್ ಸಿಕ್ಕ ಹಾಗೆ. ಇದಾಗಿತ್ತು ಇವತ್ತಿನ ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತಹ ವಿಷಯ. ಎಲ್ಲರೂ ಒಗ್ಗಟ್ಟಾಗಿರೋಣ, ಒಗ್ಗಟ್ಟಿಲೆ ಬಾಳೋಣ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ವಿರಾಮವನ್ನ ಇಡ್ತಾ ಇದ್ದೀನಿ. ಜೈ ಶ್ರೀರಾಮ್, ವಂದೇ ಮಾತರಂ.